ಟೆರರಿಸ್ಟ್ ಆಗಬೇಕಾದ್ರೆ ಈ ಜಿಹಾದಿಗಳನ್ನ they are brainwashed.
ಹಾಂ ಹಾಂ
ಅಲ್ಲ, ಒಂದು ನಿಮಿಷ. ನನ್ನ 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 ಸ್ಟ್ರಾಂಗ್ ಫೀಲಿಂಗ್ ಏನು ಗೊತ್ತಾ? ನಾಲ್ಕು ವರ್ಷ ಸೈನ್ಯದಲ್ಲಿದ್ದು ಬಂದ ಮನುಷ್ಯ ಒಬ್ಬಳೇ ಹುಡುಗಿ ಹೋಗ್ತಿರುವಾಗ ಸೀಟಿನೂ ಹೊಡೆಯೋದಿಲ್ಲ ರೀ.
ನೋಡಿ
ನೀವು ಟೆರರಿಸ್ಟ್ ಆಗೋದು ಆಮೇಲೆ ಏನು ಮಾತು ಅಂದರೆ, ಅವನು ನಿಜವಾಗ್ಲೂ ಸೈನ್ಯದಲ್ಲಿದ್ದು ಬಂದಿದ್ದರೆ, that is my belief, I have seen it. ಸುಮ್ಮನೆ ಬಿಸ್ಕೆಟ್ ತಿಂದು ರ್ಯಾಪರ್ ಕೆಳಗೆ ಎಸೆಯೋದಿಲ್ಲ ಅವನು. ಸೈನ್ಯ ಡಿಸಿಪ್ಲಿನ್ ಕಲಿಸುತ್ತೆ.
You are absolutely right, but but ಏನಾಗುತ್ತೆ ಅಂದರೆ, I know few people, they have been brainwashed like that.
ಹಾಂ,
ನೇನೆ brain wash. ಈಗ ನೋಡಿ, ಒಂದು ಹೇಳ ನಾನು, let me tell you,
ನಾನು
Brain wash ಆಗೋರು uneducated ಅಂತ ಅನ್ನಿಸುತ್ತೆ.
ನಾನು ನಿಮಗೆ ಒಂದು ಹೇಳ್ತೇನೆ about you
Not necessarily, not necessarily,
ಏನೋ un uneducated.
know it is
not necessary.
ಅಲ್ಲ, very difficult, I tell you. ನಿಮಗೆ
Yes yes ಇರಲಿ, ಹರಟೆ ಆಗೋದು ಬೇಡ. Yes sir, please please complete.
ಹಾಂ tell you something about terrorist ಅಂದರೆ you are telling that ಈಗ any any Muslim organ Indian Muslims, they know one thing very clearly, that there is no better place than India for them to stay, first thing.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
And secondly, ಕೆಲವರು ಬೇಕಾಗಿ ಕೋಮು ಗಲಭೆ ಅದು ಇದು ಮಾಡಲಿಕ್ಕೆ ಮಾಡಿರ್ಬೋದು. I can assure you one thing, ಮುಂಚೆದೇ ಸ್ಟೇಟಸ್ಗಿಂತ ಈಗ round about ninety five percent of the Indian Muslims are with the country. I can tell you, I can give a guarantee. ಯಾಕೆಂದರೆ ನೀವು ಆರ್ಮಿದು ಬಿಟ್ಬಿಡಿ, ಆರ್ಮಿಲಿ ಇದೇ ಬರೋದಿಲ್ಲ. ನಾವೀಗ ಕೊಡಗಿನಲ್ಲಿ ಇರೋದು, ಮಧ್ಯದಲ್ಲಿ ಆ ಟಿಪ್ಪು ಸುಲ್ತಾನ್ ಗಲಭೆ ಮಾಡಲಿಕ್ಕೆ ಟ್ರೈ ಮಾಡಿದ್ರು, ಕಡೆಗೆ ಪ್ಯಾಚಪ್ ಯಾರು ಮಾಡಿದ್ದು? ಪಾಲಿಟಿಷಿಯನ್ಸ್ ಮಾಡಿದ್ದಲ್ಲ. ಈಗ ನಮ್ಮ ವಿಲೇಜಲ್ಲಿದೆ ಟಿಪ್ಪು ಸುಲ್ತಾನ್ ಕ ನೋಡಿ, as a village they know you to be one. ಯಾಕೆಂದರೆ ಜನರಿಗೆ ಅರ್ಥ ಆಗಿಬಿಟ್ಟಿದೆ ಈಗ, ಅಷ್ಟು ಈಸಿಯಾಗಿ ಬ್ರೈನ್ ವಾಶ್ ಮಾಡೋದು, ಫೂಲ್ ಮಾಡೋದಲ್ಲ. ಆದರೆ ಏನಾಯ್ತದೆ ಅಂತ ಹೇಳಿದ್ರೆ, ಅದರಲ್ಲಿ ಅದು ಯಾ ಆರ್ಮಿಯಲ್ಲಿದ್ದವರನ್ನು ಯಾಕೆ ಬಂದವ್ರು ಮಾಡಬೇಕು? ಈಗ
ಬ್ರೈನ್ ವಾಶ್ ಮಾಡೋದಾದ್ರೆ ಹೊರಗಡೆ ಇರೋರು ಸುಮಾರು ಜನ ಇರ್ತಾರೆ.
ಹಮಾಸ್ ಅವರು ಆರ್ಮಿಯಲ್ಲಿದ್ದವರ, ಅಲ್ ಖೈದಾ ಆರ್ಮಿಯಲ್ಲಿದ್ದವರ,
ಇದು ಇದು ಆಕ್ಚುಲಿ ಚೆನ್ನಾಗಿ.
ಹಿಜ್ಬುಲ್ ಮುಜಾಹಿದೀನ್ ಆರ್ಮಿಯಲ್ಲಿದ್ದವರ?
ಅಲ್ಲ, ಒಂದೇ ನಿಮಿಷ. ಈ it is a valid question. ಎಷ್ಟು ಜನ ಆರ್ಮಿಯವ್ರನ್ನ ಬ್ರೈನ್ ವಾಶ್ ಮಾಡಿ ಟೆರರಿಸ್ಟ್ ಮಾಡಿದ್ದಾರೆ ಇಲ್ಲಿ ತನಕ?
ಹಾಂ, ಆಯಿತಾ? ಆ ಥರದಲ್ಲಿ ಪೊಲೀಸನ್ನು ಮಾಡ್ಬೋದು, ಸಿ ಆರ್ ಪಿ ಎಫ್ ಅನ್ನು ಮಾಡ್ಬೋದು, ಬಿ ಎಸ್ ಎಫ್ ಅನ್ನು ಮಾಡ್ಬೋದು ಅಲ್ವಾ? ಮಾಡಿದಾರಾ? ಯಾಕೆ ಇಲ್ಲ?
ಅಗ್ನಿವೀರ ಬೇಕಾ ಅಂತ.
ಸೊ ಕೆಲವು ಜನರು ಫಸ್ಟ್ ಗಲಭೆ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಈಗ ಶೈನ್ ಬ್ಯಾಗ್ ನೋಡಿ, ಇದು before Trump came and went ಇದು ಮಾಡಿದ್ರು, ನೆಕ್ಸ್ಟ್ ದಿನ ಟೆಂಟ್ ಗಂಟೆ ಎಲ್ಲ ಪ್ಯಾಕೇಜ್ ಕ್ಲೋಸ್ ಮಾಡಿದ್ರು, ಕರೆಕ್ಟಾ? ಜೋ ಬಿಡನ್ ಬಂದಿದ್ದರು, ಆ ಟೈಮಲ್ಲಿ ಫಾರ್ಮರ್ಸ್ ಗಲಭೆ ಮಾಡಿದ್ರು, ಅವ್ರು ಹೋದ ನೆಕ್ಸ್ಟ್ ದಿನ ಎಲ್ಲ ಪ್ಯಾಕಪ್, ಕರೆಕ್ಟಾ? ಅರ್ಥ ಏನಾದ್ರದ್ದು? ಯಾರು ಮಾಡಿಸಿದ್ದನ್ನು, ಯಾರು ದುಡ್ಡು ತಗೊಂಡು ಬಂದಿದ್ದು ಹೊರಗಿಂದ, ಯಾರು ದುಡ್ಡು ಕೊಟ್ಟಿದ್ದು, ಎಲ್ಲರಿಗೂ ಗೊತ್ತಿರೋದೇ ಅದು. ಖಾಲಿಸ್ತಾನ್ ಮೂಮೆಂಟ್ ನೋಡಿ, ಈಗ ನಾವೀಗ ಆಪ್ರೇಷನ್ ಬ್ಲೂ ಸ್ಟಾರ್ ಆಗುವಾಗ ನಾವು ಆರ್ಮಿಯಲ್ಲಿದ್ದವರು. ನಮ್ಮ ಇಂಟೆಲಿಜೆನ್ಸ್ ಸರ್ಕಲಲ್ಲಿ ತುಂಬ ಜನರು ಸಿಕ್ಸ್ ಇದರಲ್ಲಿದ್ದರು, ರಡರಲ್ಲಿದ್ದರು. ಕೆಲವರು ಸಪೋರ್ಟ್ ಮಾಡಿದ್ರು ಆ ಟೈಮಲ್ಲಿ. We identified those people. ಕಡೆಗೆ ಅವ್ರಿಗೆ ಗೊತ್ತಾಯಿತು, Punjab is a land lock country. ನೀವು ಖಾಲಿಸ್ತಾನ್ ನಿಮಗೆ ಯಾವ ಕಂಟ್ರಿಗೂ ನೀವು ಸರ್ವೈ ಆಗಬೇಕು ಅಂತ ಹೇಳಿದ್ರೆ one of the requirement is a sea port, ಇಲ್ವಾ? ಈಗ ಬಾಂಗ್ಲಾದೇಶ್ ಹೇಗೆ ಸರ್ ಅದು? Because of we got a sea port. Land lock country has got no future. ಈಗ that's what is happening in Azerbaijan and Armenia.
ಸೊ ಆಗ ಸೀಫೇರಿಂಗ್ ಕೇಪಬಿಲಿಟಿ ಇಲ್ಲ ಅಲ್ಲ. ಈಗ ರಷ್ಯಾ ಯಾಕೆ ಯುಕ್ರೇನ್ ಜೊತೆಲಿ ಮಾಡೋದು? Because of that. ಅದು ಯಾವ ಸಿ ಅದು? ಸೌತಲ್ಲಿ ಒಂದು ಸಿ ಬರ್ತದಲ್ಲ, ರೆಡ್ ಸಿ ಅಲ್ಲ, ಬ್ಲ್ಯಾಕ್ ಸಿ.
ಯಾವುದು ರೆಡ್ ಸೀನಾ? ಓಕೆ ಓಕೆ ಹಾಂ,
ಹಾಂ, ಆಯಿತಾ.
ನಮಗೆಲ್ಲ ಗೊತ್ತಾಗೋಯ್ತು.
ಅದರಲ್ಲಿ ಸಿ ಎಲ್ಲೆಲ್ಲಿ ಅವರು ಅವರು ತಲೆ ಉಪಯೋಗಿಸ್ತಾರೆ. ಈಗ ಸರ್ ಅವರು ಮತ್ತು ಇದು ಮಾಡೋರು ಅವ್ರಿಗೇನು ಇಂಟ್ರೆಸ್ಟ್ ಇದೆ ಅಂತ. ಎಸ್, ಈಗ ಜಿಹಾದಿ ಆಗಲಿಕ್ಕೆ ಬ್ರೈನ್ ವಾಶ್ ಮಾಡಿದವರು ಆ ಲೈನಲ್ಲಿ ಹೋಗೋರು ಹೋಗ್ತಾರೆ, ಎಲ್ಲ ಮುಸ್ಲಿಮ್ಸ್ ಹೋಗ್ತಾರಾ? Definitely not so. ಯಾಕೆಂದರೆ ಅವ್ರಿಗೆ ಅವ್ರ ಇಂಟ್ರೆಸ್ಟ್ ಏನು ಅಂತ ಗೊತ್ತಿದೆ, ಅವ್ರ ಮಕ್ಕಳ ಇಂಟ್ರೆಸ್ಟ್ ಏನು ಅಂತ ಗೊತ್ತಿದೆ. ಸೊ ಆ ಥರದಲ್ಲಿ ಆಗೋ ಚಾನ್ಸಸ್ ಭಾಳ ಕಡಿಮೆ.
S,
Secondly, they will be an asset. ಈಗ ಈಗ ಇಸ್ರೇಲಲ್ಲಿ ಎರಡು ವರ್ಷದವರು ಈಗ ವಾಪಸ್ ಹೋಗಿದ್ದಾರಾ? ಟ್ರೈನಿಂಗ್ ಹೋಗಿದ್ದಾರಲ್ಲ. ಈಗ thirty lakhs people, the three lakhs people all over the country ಎಲ್ಲ ಏರ್ಪೋರ್ಟಲ್ಲಿ ಅವ್ರು ತುಂಬಿದ್ದಾರೆ. ಈಗ ನಮಗೆ ಒಂದು ವಿಷಯ ಹೇಳಿ, ನೀವು ಇದು ಇಂಡಿಯಾಗೆ ರಿಸೋರ್ಸ್ ಬೇಕಾ ಬೇಡವಾ?
ಡೆಫಿನೆಟ್ಲಿ ಬೇಕು.
ಆಯಿತಾ. ಈಗ ನಾವೆಲ್ಲ ಆರ್ಮಿಯಿಂದ ಬರೋವಾಗ ಒಂದು ಇದ್ರವರೆಗೆ we are we are got something known as reserve liability, depending on your age. So if you come early in age, up to a particular age, you got you when the if there's a war and emergency declare, you have to go back and join. So that is there for everyone there. So ಆಗ ನಿಮ್ಮದು ಆರ್ಮಿದು ಸ್ಟ್ರೆಂತ್ ಟ್ರಿಪಲ್ ಆಯ್ತದೆ, ಇವ್ರಿಗೆ ಕ್ಯಾಶಲ್ಲಿ ಬೆನಿಫಿಟ್ ಸಿಗ್ತದೆ, ಅವ್ರಿಗೆ ವೇಕೆನ್ಸಿ ಸಿಗ್ತದೆ, they get opportunity outside. So all the
ಆಹಾ, ಈಗ ಗೊತ್ತಾಯ್ತು.
info ಅದು ಈಗ ಹೋಗಿ ಬಂದವ್ರಿಗೆ ಗೊತ್ತಾಯ್ತದೆ. ಈಗ ಫಸ್ಟ್ ಬ್ಯಾಚ್ ಇನ್ನೂ ಬಂದಿಲ್ಲಲ್ಲ, ಬಂದಾದ್ಮೇಲೆ ನೋಡೋಣ ಎಷ್ಟು ಜನರಿಗೆ.
ಎಸ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.